Good morning friends. ಒಲೆ ಪೂಜೆ ಮಾಡತ್ತೀನಿ ರೀ. 5 ಗಂಟೆ ಆಗೈತಿ. ಚಳಿ ಭಾಳ ಐತ್ರಿ. ಅದ ಚಹಾ ಮಾಡಿಕೊಂಡು ಚಹಾ ಕುಡಿದು ಅಡುಗೆ ಮಾಡ್ಬೇಕು ರೀ ಬಾಕ್ಸಿಗೆಲ್ಲ. ಚಳಿಗೆ ಏಳೋಕ್ಕಾಗಲ್ಲ ಫ್ರೆಂಡ್ಸ್, ಏನು ಮಾಡೋದು, ಏಳಲೇಬೇಕು. ಬ್ರಷ್ ಮಾಡಿ ಬಿಸಿ ನೀರು ಕುಡಿದು ಚಹಾ ಕುಡಿದು ಅಡುಗೆ ರೆಡಿ ಮಾಡ್ಬೇಕು. ಅಡುಗೆಗೆ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಮಂಡಾಳ ಒಗ್ಗರಣೆ ಮಾಡತ್ತೀನಿ ರೀ ಇವತ್ತು. ಹುಣ್ಸೆಹಣ್ಣು ನೆನೆ ಹಾಕೀನಿ, ಪುಟಾಣಿ ಹಿಟ್ಟು, ಮಂಡಾಳ ಒಗ್ಗರಣೆ, ಪಲಾವ್ ಮಾಡ್ಬೇಕು ರೀ ನಾಷ್ಟಕ್ಕೆ ಬಾಕ್ಸಿಗೆ. ಹುಣ್ಸೆಹಣ್ಣು ಹಿಂಡಾತ್ತೀನಿ ರೀ. ಹುಣ್ಸೆಹಣ್ಣು ಹುಳಿ ಹಾಕಿ ಚಲೋ ಅನ್ಸತ್ತೆ, ಚಲೋ ಆಗತ್ತೆ ರೀ. ಕೆಲವೊಬ್ರು ಟಮಾಟೆ ಹಣ್ಣು ಹೆಚ್ಚು ಹಾಕ್ತಾರೆ, ನಾವು ಹುಣ್ಸೆ ಹಣ್ಣನ್ನು ಹಾಕ್ತೀನಿ. ಅದ್ರ ಜೊತೆ ಮಿರ್ಚಿ ಇದ್ರೆ ಸೂಪರಾಗಿರ್ತದೆ ನೋಡಿರಿ ಫ್ರೆಂಡ್ಸ್. ಬಿಸಿ ಬಿಸಿ ಮಿರ್ಚಿ ಮಂಡಾಳ ಒಗ್ಗರಣೆ. ಬೆಳಗಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಸಾಯಂಕಾಲ ರೊಟ್ಟಿ ಮಾಡ್ತಾಯಿದ್ದೀನಿ ರೀ. ರೊಟ್ಟಿ ಕ್ಯಾಬೇಜ್ ಪಲ್ಯ ಮಾಡಬೇಕು. ಕ್ಯಾಬೇಜ್ ಹುರ್ಕೊಳತ್ತೀನಿ ರೀ. ಹುರ್ಕೊಂಡು ಪಲ್ಯ ಮಾಡ್ಬೇಕು ಅದು. ಆಮೇಲೆ ರೊಟ್ಟಿ ಮಾಡ್ತೀನಿ. ಅನ್ನ ಮಾಡೀನಿ ರೀ.
ಕ್ಯಾಬೇಜ್ ಪಲ್ಯ ಮಾಡತ್ತೀನಿ, ರೊಟ್ಟಿ ಮಾಡಬೇಕು. ಅರ್ಶಿನ ಹಾಕೀನಿ ರೀ, ಕ್ಯಾಬೇಜ್ ಹಾಕಿ ಮಿಕ್ಸ್ ಮಾಡತ್ತೀನಿ. ಒಣ ಖಾರ. ಕ್ಯಾಬೇಜ್ ಪಲ್ಯ ರೆಡಿ. ನೀರು ಹಾಕಿಲ್ರಿ ನಾನು ಇದಕ್ಕೆ, ಒಣ ಅದು ಮಾಡಿ. ಅನನ್ಯ ನೋಡಿ ಫ್ರೆಂಡ್ಸ್, ಹೋಮ್ವರ್ಕ್ ಮಾಡತ್ತಾಳ. ಹ್ಯಾಂಡ್ ರೈಟಿಂಗ್ ತೋರಿಸ್ತೀನಿ ನೋಡಿರಿ, ಹಿಂಗಾಗ್ತಾವೆ. ಹೇಗಾಗ್ತಾವ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್, ಚೆನ್ನಾಗಿ ಆಗ್ತಾವ ಇಲ್ಲ ಅಂತ. ಆರಾಧ್ಯ ನೋಡ್ರಿ ಬಿಸ್ಕಿಟ್ ತಿನ್ನತ್ತ. ನಾಳೆ ದೋಸೆ ಮಾಡ್ಬೇಕ್ರಿ. ಅಕ್ಕಿ ನೆನೆ ಹಾಕಿದ್ದೀನಿ, ಅವಲಕ್ಕಿ ನೆನೆ ಹಾಕಿದ್ದೀನಿ. ಮಿಕ್ಸಿಗೆ ಹಿಡಿಬೇಕು. ರೊಟ್ಟಿ ಮಾಡಿ ಮಿಕ್ಸಿಗೆ ಇಡಬೇಕು. ಬಾಂಡೆ ಒಂದದ ತಿಕ್ಕವ್ರಿ. ರೊಟ್ಟಿಗೆ ಜಿಗಟ್ ಹಾಕೊಳತ್ತೀನಿ ಫ್ರೆಂಡ್ಸ್. ರೊಟ್ಟಿ ಮಾಡಬೇಕು. ಕ್ಯಾಬೇಜ್ ಪಲ್ಯ ಮಾಡಿಟ್ಟೀನಿ, ರೊಟ್ಟಿ ಒಂದು ಮಾಡ್ಬೇಕು. ಬೆಳಗ್ಗೆ ಮಾಡಿದ್ದಿಲ್ಲ ರೀ, ಪಲಾವ್ ಮಾಡಿದ್ದೆ ಬಾಕ್ಸಿಗೆ, ಅದಕ್ಕೆ ಮಾಡತ್ತೀನಿ ನೋಡಿರಿ. ಕಡಕ್ ಒಂದು ಬಿಟ್ಟೀನಿ ರೀ, ಲಾಸ್ಟಿಗೆ ತಿಂತಾರಂತ್ರಿ ಮನ್ಯಾಗ. ಒಂದು ಬಿಟ್ಟು ರೊಟ್ಟಿ ಆಗ್ಯಾವ್ರಿ ಮಾಡೋದು. ನಾಳೆಗೆ ದೋಸೆ ಮಾಡ್ಬೇಕನ್ನಲ್ರಿ ಫ್ರೆಂಡ್ಸ್, ಅದಕ್ಕೆ ಅಕ್ಕಿ ಮಿಕ್ಸಿಗೆ ಹಿಡಿಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಮತ್ತು ಮೆಂತ್ಯಕಾಳು ಹಾಕೀನಿ, ಮಿಕ್ಸಿಗೆ ಹಿಡಿತೀನಿ ರೀ. ಮಂಗಳವಾರ ರೊಟ್ಟಿ ಮಾಡಲ್ಲ ಫ್ರೆಂಡ್ಸ್, ಅದಕ್ಕೆ ದೋಸೆ ಮಾಡಬೇಕು. ಮಂಗಳವಾರ ಶುಕ್ರವಾರ ಮಾಡಲ್ಲ ರೀ ನಾವು ರೊಟ್ಟಿನ, ಅದಕ್ಕೆ ದೋಸೆ ಮಾಡಿದರೆ ಆಯ್ತಂತ ಹಾಕೀನಿ ನೋಡಿರಿ. ಬಾಕ್ಸಿಗೆ ಆಗತ್ತೆ ಮಕ್ಕಳಿಗೆ ಅಂತಂದು. ಆರಾಧ್ಯ ನನಗೂ ಇಷ್ಟ ರೀ ದೋಸೆನೂ, ವಾರಕ್ಕೊಮ್ಮೆ ಮಾಡೇ ಮಾಡ್ತೀನಿ ರೀ ನಾನು.
ಮಾವ ಕಾಯಿಲೆ ತಾಯಿನೇ ಬೇಡ ಅಂದ್ಕೊಂಡಿರೋ ಮಕ್ಕಳಿಗೆ ಅಮ್ಮನ ತೋರಿಸ್ಬೇಕು.
ಸರ್ವೇ ಜನ ಸುಖಿನೋ ಭವಂತು. Thank you. ನನ್ನ ಹ್ಯಾಂಡ್ ರೈಟಿಂಗ್ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಹಾಕಿ, ಚೆನ್ನಾಗಿದೆಯೋ ಇಲ್ಲ ಅಂತ. ಥರ್ಡ್ ಸ್ಟ್ಯಾಂಡರ್ಡ್ ಅದಾಳ್ರಿ ಅವಳು. ಇನ್ನೂ ಹೋಮ್ವರ್ಕ್ ಮುಗ್ದಿಲ್ಲ ರೀ ಈಕಿಂದ, ಆ್ಯಕ್ಟಿವಿಟಿ ಮಾಡತ್ತಾಳ.
ನನ್ನ ಹ್ಯಾಂಡ್ ರೈಟಿಂಗ್ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಹಾಕಿ. ಚೆನ್ನಾಗಿದೆಯೋ ಇಲ್ಲ ಅಂತ. ಥರ್ಡ್ ಸ್ಟ್ಯಾಂಡರ್ಡ್ ಅದಾಳ್ರಿ ಅವಳು. ಇನ್ನೂ ಹೋಮ್ವರ್ಕ್ ಮುಗ್ದಿಲ್ಲ ರೀ ಈಕಿಂದ, ಆ್ಯಕ್ಟಿವಿಟಿ ಮಾಡತ್ತಾಳ.
ಬಂದ್ ಕರ್.